ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Nayana Siddesh. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಇವತ್ತು ಸ್ಪೆಷಲ್ ಏನಪ್ಪ ಅಂದರೆ, ನಾನು ಕಡಲೆ ಬರ್ಫಿ ಮಾಡ್ತಾಯಿದ್ದೀನಿ. ಸೊ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಇದು ಹುರ್ಗಡ್ಲೆ ಅಂತಾರಲ್ಲ, ಹುರ್ಗಡ್ಲೆದು ನಾನು ಬರ್ಫಿ ಮಾಡ್ತಾಯಿದ್ದೀನಿ. ಇದು ಏನು ನಾವು ಬೇಯಿಸಂಗಿಲ್ಲ, ಒಲೆ ಮೇಲಿಟ್ಟು ಹಂಗೆ ಕೈಯಲ್ಲೇ ಮಾಡೋದು. ಅದಕ್ಕೆ ನಾನು ನೋಡಿ ಇಲ್ಲಿ ನಾನು ಒಂದು ಕಪ್ ಆಗೋವಷ್ಟು ಕಡಲೆ, ಒಂದು ಕಾಲು ಕಪ್ ಆಗೋವಷ್ಟು ಸಕ್ಕರೆ ತಗೊಂಡಿದ್ದೀನಿ. ನೆಕ್ಸ್ಟು ಹಾಲು ಪೌಡ್ರ್ ತಗೊಂಡಿದ್ದೀನಿ. ಆಮೇಲೆ ಒಂದು 8ರಿಂದ 7 ಬಾದಾಮಿ ತಗೊಂಡಿದ್ದೀನಿ, 3 ಏಲಕ್ಕಿ ತಗೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಕಾಸಿಟ್ಕೊಂಡಿರೋಂಥ ಹಾಲು ತಗೋಬೇಕು. ನೋಡಿ, ನಾನಿಲ್ಲಿ ಫಸ್ಟು ಮಿಕ್ಸಿ ಜಾರಿಗೆ ಸಕ್ಕರೆನ ಹಾಕ್ತಾಯಿದ್ದೀನಿ. ಸಕ್ಕರೆ ಮತ್ತು ಗೋಡಂಬಿನ ಮತ್ತು ಏಲಕ್ಕಿ ಮೂರನ್ನು ಜೊತೆಗೆ ಹಾಕಿ ಇದನ್ನ ರುಬ್ಕೋಬೇಕು. ಸಣ್ಣಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣಗೆ ರುಬ್ಬಿ ನೆಕ್ಸ್ಟು ಇದನ್ನು ಜರಡಿ ಮಾಡಬೇಕು. ಇದನ್ನು ನೀಟಾಗಿ, ಯಾಕಂದರೆ ಏಲಕ್ಕಿದು ಅದೆಲ್ಲ ಹೋಗ್ಬೇಕಲ್ಲ, ಮತ್ತು ಬಾದಾಮಿದು ಸಿಪ್ಪೆ ಎಲ್ಲ ಇರುತ್ತಲ್ಲ, ಸೊ ಅವೆಲ್ಲ ಹೋಗಲಿ ಅಂತೇಳಿ ನೀಟಾಗಿ ನಾನು ರುಬ್ಕೊಂಡಿರೋದನ್ನ ಈ ಥರ ಜರಡಿ ಹಿಡಿತಾ ಇದ್ದೀನಿ. ನೋಡಿ, ಇವಾಗ ಪೂರ್ತಿಯಾಗಿ ಜರಡಿ ಹಿಡ್ದಿದ್ದೀನಿ. ಇದನ್ನು ಒಂದು ಕಡೆ ಇಟ್ಬಿಡೋಣ. ನೆಕ್ಸ್ಟು ನಾವಿವಾಗ ಕಡಲೆನ ಮಿಕ್ಸಿ ಜಾರಿಗೆ ಹಾಕೋಣ. ನೋಡಿ, ಇವಾಗ ನಾನು ಅದೇ ಮಿಕ್ಸಿ ಜಾರಿಗೆ ಕಡಲೆ ಹಾಕ್ತಿದ್ದೀನಿ. ಇದನ್ನು ನಾವು ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೊಂಬಿಡ್ಬೇಕು. ಇದೇನು ನುಣ್ಣಗಾಗುತ್ತೆ ಇದು ಕಡಲೆ. ನೆಕ್ಸ್ಟು ಇದು ರುಬ್ಬಿದ ಮೇಲೆ ನಾವು ಇದನ್ನು ಅದೇ ರೀತಿ ನೋಡಿ ನುಣ್ಣಗಾಗಿದೆ ಇದು, ಅದೇ ರೀತಿ ಜರಡಿ ಮಾಡ್ಕೋಬೇಕು. ಇದನ್ನು ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೊಂಡು ಈ ಸಕ್ಕರೆನ ಯಾವ ರೀತಿ ಜರಡಿ ಮಾಡಿದ್ವೋ ಅದೇ ರೀತಿ ಇದನ್ನು ಜರಡಿ ಮಾಡ್ತಾಯಿದ್ದೀನಿ ನೋಡಿ. ಇಷ್ಟು ರೆಡಿಯಾಗಿದೆ ಇವಾಗ ಹಿಟ್ಟು. ಇವಾಗ ನೆಕ್ಸ್ಟು ನಾವು ಇದನ್ನ ಜರಡಿ ಮಾಡ್ಕೊಂಡು ಇದನ್ನು ಕಲಸ್ಕೋಬೇಕು. ನೋಡಿ, ನಾನಿಲ್ಲಿ ಜರಡಿ ಮಾಡ್ಕೊಂಡಿದ್ದೀನಿ ಹಿಟ್ಟನ್ನ. ಇವಾಗ ನಾವು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಕಲಸ್ಕೋಬೇಕು. ನಿಮಗೆ ಹಾಲು ಬೇಡ ಅಂದರೆ ನೀರಾದ್ರೂ ಹಾಕೋಬೋದು, ಏಕೆಂದರೆ ಹಾಲು ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಕಾಯಿಸಿ ಬಿಸಿ ಮಾಡಿಟ್ಟಿರೋಂಥ ಹಾಲನ್ನ ಆರಿಸಿದ್ದೀನಿ ನೋಡಿ. ಒಂದು ಅರ್ಧ ಬೌಲ್ ಆಗೋಷ್ಟು ತಗೊಂಡಿದ್ದೀನಿ. ಈ ರೀತಿ ನಾವು ಸ್ವಲ್ಪ ಸ್ವಲ್ಪನೇ ಹಾಲನ್ನ ಹಾಕ್ಕೊಂಡು ಕೈಯಲ್ಲೇ ಇದನ್ನ ನೀಟಾಗಿ ಈ ಥರ ಕಲಸ್ಕೋಬೇಕು. ಯಾವುದೇ ರೀತಿ ಗಂಟು ಬರಲ್ಲ, ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಇದನ್ನು ನಾನು ಹೀಗೆ ಒಂದೊಂದೇ ಸ್ಪೂನ್ನ ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ನೀವು ಇದೇ ರೀತಿಯೇ ಮಾಡಿ. ಈ ರೀತಿ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಬರುತ್ತೆ ಸ್ವೀಟು.
ನೆಕ್ಸ್ಟು ಕೊನೆವರೆಗೂ ವೀಡಿಯೋ ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ವೀಡಿಯೋನ. ಇವಾಗ ನೆಕ್ಸ್ಟು ಇದು ಆಗಿದೆ, ಇಷ್ಟ ಆದರೆ ಸಾಕು. ನಾವು ಇದನ್ನು ಏನು ಮಾಡಬೇಕು ಅಂದರೆ ಮತ್ತೆ ನಾವು ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಇನ್ನೊಂದು ಸಲ ಗ್ರೈಂಡ್ ಮಾಡ್ಕೋಬೇಕು. ಯಾಕೆಂದರೆ ಹಾಲು ಹಾಕಿದ್ದೀನಲ್ಲ, ಅದೆಲ್ಲ ಸರಿ ಹೋಗೋಕ್ಕೆ, ನೀಟಾಗಿ ಮಿಕ್ಸ್ ಆಗೋಕ್ಕೆ ಸಾಫ್ಟಾಗಿ ಬರುತ್ತೆ ಹಿಟ್ಟು. ಸೊ ಅದಕ್ಕೆ ನಾವು ಮತ್ತೆ ನಾವು ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಒಂದು ಸಲ ಹಿಂಗೆ ರುಬ್ಕೊಂಬಿಟ್ರೆ ಸಾಕು, ಜಾಸ್ತಿ ಏನು ರುಬ್ಬೋದು ಬೇಡ. ಆವಾಗ ಇನ್ನೂ ತರಿ ತರಿಯಾಗಿ ಬರುತ್ತೆ ಹಿಟ್ಟು, ಸಾರಿ, ಇನ್ನೂ ಸಾಫ್ಟಾಗಿ ಬರುತ್ತೆ. ಹಾಲು ಹಾಕಿ ಕಲಸಿರ್ತೀವಲ್ಲ, ನೋಡಿ ಯಾವ ರೀತಿ ಬಂದಿದೆ ಅಂತ. ಇಷ್ಟು ಆದರೆ ಸಾಕು. ಇವಾಗ ನೆಕ್ಸ್ಟು ನಾವೇನು ಮಾಡಬೇಕು ಅಂದರೆ ಇದಕ್ಕೇ ಸಕ್ಕರೆ ನಾವು ರುಬ್ಬಿರ್ತೀವಲ್ಲ ಸಕ್ಕರೆ, ಇದಕ್ಕಿವಾಗ ನಾವು ಸಕ್ಕರೆನ ಸೇರಿಸ್ಬೇಕು. ನೋಡಿ, ಸಕ್ಕರೆ ಪೌಡ್ರ್ ಹಾಕ್ತಾಯಿದ್ದೀನಿ. ಸಕ್ಕರೆ ಮತ್ತು ಬಾದಾಮಿ, ಏಲಕ್ಕಿ ನಾವು ರುಬ್ಬಿದ್ವಲ್ಲ, ಅದನ್ನು ನಾವು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀವಿ. ನೆಕ್ಸ್ಟು ನಾನು ಇದಕ್ಕೆ ಇದು ನೋಡಿ ನೀಟಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ತಿದ್ದೀನಿ. ಇದಕ್ಕೆ ನಾವು ಸ್ವಲ್ಪ ಹಾಲು ಪೌಡ್ರು ಹಾಕ್ತೀನಿ. ಯಾಕೆಂದರೆ ಹಾಲು ಪೌಡ್ರ್ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಸೊ ಇಲ್ಲಿ ನಾನು ಆ್ಯಡ್ ಮಾಡ್ತಾಯಿದ್ದೀನಿ, ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ಹಾಕ್ತಾಯಿದ್ದೀನಿ. ಒಂದು 5ರಿಂದ 6 ಸ್ಪೂನ್ ಅಂತೂ ಹಾಕಬೇಕು, ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ನಾನು ಹಾಕ್ತಿದ್ದೀನಿ ನೋಡಿ, ಇಷ್ಟು ಹಾಕಿದ್ದೀನಿ ಹಾಲು ಪೌಡ್ರು. ಸಕ್ಕರೆ ನೀವು ನೋಡಿ ಹಾಕೊಳ್ರಿ, ಯಾಕಂದರೆ ಹಾಲು ಪೌಡ್ರಲ್ಲೂ ಸ್ವಲ್ಪ ಸಕ್ಕರೆ ಇರುತ್ತಲ್ಲ, ಸೊ ಹಂಗಾಗಿ ನೀವು ಸ್ವಲ್ಪ ನೋಡಿ ಸಕ್ಕರೆನ ಆ್ಯಡ್ ಮಾಡಬೇಕು. ನಾನು ಅಷ್ಟು ಹಾಕಿದ್ದು, ಆದ್ರೂ ಸ್ವಲ್ಪ ಸ್ವೀಟು ಜಾಸ್ತಿನೇ ಆಗಿತ್ತು. ಅಂದರೆ ಏನಿಲ್ಲ, ಪರವಾಗಿಲ್ಲ, ಮನೇಲೆಲ್ಲ ಚೆನ್ನಾಗಿ ತಿಂದರು. ನೋಡಿ, ಇವಾಗ ಈಗ ನಾವು ಮತ್ತೆ ಮೊದಲಿನ ಥರನೇ ಒಂದೊಂದು ಸ್ಪೂನ್ ಹಾಲನ್ನ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡಬೇಕು. ಹಿಂಗೆ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಅದು ಗಟ್ಟಿ ಆಗ್ತಾ ಹೋಗುತ್ತೆ. ಕೈಯಲ್ಲೇ ಕಲಿಸ್ಬೇಕು, ಸ್ಪೂನೆಲ್ಲ ಯೂಸ್ ಮಾಡಬೇಡ್ರಿ, ಯಾಕಂದರೆ ಸ್ವೀಟು ಸಾಫ್ಟಾಗಿ ಬರೋಲ್ಲ, ಗಂಟಾಗ್ಬಿಡುತ್ತೆ. ಸೊ ನೀವು ಎಷ್ಟು ಸಾಧ್ಯನೋ ಅಷ್ಟು ಕೈಯಲ್ಲೇ ನೀವು ಮಿಕ್ಸ್ ಮಾಡ್ತಾ ಹೋಗಿ. ನೋಡಿ, ಇದು ಆಗಿದೆ, ಇಷ್ಟಾದರೆ ಸಾಕು ಇದು. ನೆಕ್ಸ್ಟು ನಾವು ಇದನ್ನು ಒಂದು ತಟ್ಟೆಲಾದರೂ ಇಲ್ವಾ ನಿಮಗೆ ಯಾವ್ದು ಬೇಕೋ ಅದರಲ್ಲಿ ನೀವು ತುಪ್ಪ ಸವರ್ಬಿಟ್ಟು ಇದನ್ನು ನೀವು ಅದಕ್ಕೆ ಹಾಕಿ ನೀಟಾಗಿ ನೀವು ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಬೋದು. ನೋಡಿ, ನಾನಿವಾಗ ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಬಟ್ಲಿಗೆ ನಾನು ತುಪ್ಪ ಸವರಿ ಇಟ್ಕೊಂಡಿದ್ದೀನಿ. ನೀವು ಬಟರ್ ಪೇಪರ್ ಇದ್ದರೆ ಅದರಲ್ಲಿ ಹಾಕ್ಬೋದು, ನಮ್ಮ ಮನೇಲಿ ಇಲ್ಲ. ಸೊ ನಾನಿದೆ ಇದಕ್ಕೆ ಹಾಕಿ ಈ ರೀತಿ ನಾನು ಸಾಫ್ಟ್ ಮಾಡ್ತಿದ್ದೀನಿ ನೋಡಿ. ಇದು ಪೂರ್ತಿಯಾಗಿ ಚೆನ್ನಾಗಿರುತ್ತೆ. ಇದನ್ನು ನೀವು ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಂಗೇನೂ ತಿನ್ಬೋದು, ಅಂದರೆ ಸೆಟ್ ಆಗೋಕ್ಕೆ ಬಿಡಬೇಕು ಇದು. ಸೊ ಅದಕ್ಕೆ ನಾನು ಇಲ್ಲಿ ತುಪ್ಪ ಹಾಕಿ ನೀಟಾಗಿ ನೋಡಿ ಇಲ್ಲಿ ಅದನ್ನು ಶೇಪ್ ಕೊಡ್ತಿದ್ದೀನಿ. ಸೊ ನಾವಿವಾಗ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಆಮೇಲೆ ತೆಗೆದು ಆಮೇಲೆ ನಾವು ಯಾವ ಶೇಪ್ ಬೇಕೋ ಆ ಶೇಪಿಗೆ ಕಟ್ ಮಾಡಿಬಿಟ್ಟು ಇದನ್ನು ಸ್ವೀಟನ್ನ ತಿಂದರೆ ಚೆನ್ನಾಗಿರುತ್ತೆ. ನಾನು ಕೈಯಲ್ಲಿ ಒಂದು ಸಲ ಇಲ್ಲಿ ಮಾಡ್ತಾಯಿದ್ದೀನಿ ನೋಡಿ, ಶೇಪ್ ಬಂದಿಲ್ಲ. ಸೊ ಅದಕ್ಕೆ ಕೈಯಲ್ಲಿ ಈ ರೀತಿ ಮಾಡಿ ನೀಟಾಗಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಇವಾಗ ಇದು ರೆಡಿ ಆಗಿದೆ. ನಾನು ಇವಾಗ ಮುಚ್ಚಿಬಿಟ್ಟು ಒಂದು ಹಾಫ್ ಆನ್ ಅವರ್ ಫ್ರಿಜ್ಜಾಗಿಟ್ಟು ನೆಕ್ಸ್ಟ್ ತೆಗೆದು ಇದನ್ನು ನೋಡಿ ಕಟ್ ಮಾಡಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂತ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಕಟ್ ಮಾಡಿ. ನಾನು ಈ ಶೇಪಲ್ಲಿ ಕಟ್ ಮಾಡಿದ್ದೆ, ಸೊ ತೋರಿಸ್ತಿದ್ದೀನಿ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Bye bye friends, love you all, take care. ಎಲ್ಲ ಕೊನೆವರೆಗೂ ವೀಡಿಯೋ ನೋಡಿ, ನಮಗೆ ಸಪೋರ್ಟ್ ಮಾಡಿ. ನೀವೊಂದು ಸಲ ಟ್ರೈ ಮಾಡಿ ಬರ್ಫಿ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ವೀಡಿಯೋಸ್ನ ಅರ್ಧದಲ್ಲೇ ನಿಲ್ಲಿಸಬೇಡಿ, ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಬಾಯ್ ಬಾಯ್.